ಸ್ನೇಹಿತರೆ, C T E T February ಎರಡು ಸಾವಿರದ ಇಪ್ಪತ್ತಾರರ ಅಧಿಸೂಚನೆ ಹೊರಬಂದಿದೆ. ಅಪ್ಲಿಕೇಶನ್ ದಿನಾಂಕ, ಶುಲ್ಕ, ಅರ್ಹತೆ, Paper-1, Paper-2ದ ಪರೀಕ್ಷಾ ಮಾದರಿ ಎಲ್ಲವೂ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಮೊದಲು ಸಿ ಟಿ ಇ ಟಿ ಎಂದರೇನು ತಿಳಿದುಕೊಳ್ಳೋಣ. ಸಿ ಟಿ ಇ ಟಿ ಎಂದರೆ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್. ಭಾರತಾದ್ಯಂತ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿನ ಶಿಕ್ಷಕ ಹುದ್ದೆಗಳಿಗೆ ಅಗತ್ಯವಾದ ಅರ್ಹತಾ ಪರೀಕ್ಷೆ ಇದು. ಪೇಪರ್ ಒನ್ನನ್ನು ಕ್ಲಾಸ್ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗಾಗಿ ಹಾಗೂ ಪೇಪರ್ ಟೂ ಅನ್ನು ಕ್ಲಾಸ್ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಿಗಾಗಿ ನಡೆಸಲಾಗುತ್ತದೆ. ಸಿ ಟಿ ಇ ಟಿಯು ಒಂದು ಅರ್ಹತಾ ಪರೀಕ್ಷೆಯಾಗಿದ್ದು, ಸಿ ಟಿ ಇ ಟಿ ಪಾಸ್ ಮಾಡಿದವರು ಶಿಕ್ಷಕರ ನೇಮಕಾತಿಗೆ ಅರ್ಹರಾಗುತ್ತಾರೆ ಮತ್ತು ಈ ಪ್ರಮಾಣಪತ್ರವು ಜೀವನ ಪರ್ಯಂತ ಮಾನ್ಯವಾಗಿರುತ್ತದೆ, ಅಂದರೆ ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತದೆ. ಸಿ ಟಿ ಇ ಟಿಗೆ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಪ್ರಾರಂಭವಾಗಿರುವುದು ಇಪ್ಪತ್ತೇಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಕೊನೆಯ ದಿನ ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ. ಇನ್ನು ಪರೀಕ್ಷೆಯು ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುತ್ತದೆ. ಪೇಪರ್ ಟು ಇನ್ನು ಎಕ್ಸಾಮ್ ಟೈಮನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಪೇಪರ್ ಟು ಅನ್ನು ನೋಡಬಹುದು ನೀವು, ಬೆಳಗ್ಗೆ ಇಟ್ಟಿದ್ದಾರೆ. ಅದು ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆಯವರೆಗೆ, ಅಂದರೆ ಸುಮಾರು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಇನ್ನು ಪೇಪರ್ ಒನ್ನನ್ನು ಎರಡು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆಯವರೆಗೂ ಇಟ್ಟಿದ್ದಾರೆ. ಇದಕ್ಕೂ ಸಹ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಸಿ ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಮಿನಿಮಮ್ ಕ್ವಾಲಿಫಿಕೇಷನನ್ನು ಎನ್ ಸಿ ಟಿ ಇ ನಿಗದಿಪಡಿಸಿದೆ, National Council for Teacher Education. Paper ಒನ್ಗೆ ಅರ್ಜಿ ಸಲ್ಲಿಸಲು ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿಯನ್ನು ಮಿನಿಮಮ್ ಐವತ್ತು ಪರ್ಸೆಂಟ್ ಅಂಕದಿಂದ ಪಾಸಾಗಿರಬೇಕು ಹಾಗೂ ಜೊತೆಗೆ ಡಿ ಎಲ್ ಎಡ್ ಅನ್ನು ಮಾಡಿರಬೇಕು. ಡಿ ಎಲ್ ಎಡ್ ಕಲಿಯುತ್ತಿರುವವರು ಸಹ ಈ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಪೇಪರ್ ಟೂಗೆ ಡಿಗ್ರಿ ಪಾಸಾಗಿರಬೇಕು, ಅಂದರೆ ಗ್ರ್ಯಾಜುಯೇಷನ್, ಅದು ಮಿನಿಮಮ್ ಐವತ್ತು ಪರ್ಸೆಂಟ್ ಅಂಕಗಳಿಂದ ಹಾಗೂ ಜೊತೆಗೆ ಬಿ ಎಡ್ ಪಾಸಾಗಿರಬೇಕು ಅಥವಾ ಬಿ ಎಡ್ ಕಲಿಯುತ್ತಿರುವವರು ಸಹ ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಥವಾ ಫೋರ್ ಇಯರ್ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸನ್ನು ತೆಗೆದುಕೊಂಡವರು ಸಹ ಈ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡೋಣ. ಜನರಲ್ ಹಾಗೂ ಒ ಬಿ ಸಿ ಅವರಿಗೆ ಎರಡು ಪೇಪರನ್ನು ಬರೆಯಲು ಹನ್ನೆರಡು ನೂರು ರೂಪಾಯಿಗಳು ಹಾಗೂ ಒಂದೇ ಪೇಪರನ್ನು ಬರೆಯಲು ಪೇಪರ್ ಒಂದು ಅಥವಾ ಪೇಪರ್ ಎರಡು ಅದರಲ್ಲಿ ಒಂದು ಪೇಪರನ್ನು ಬರೆಯಲು ಒಂದು ಸಾವಿರ ರೂಪಾಯಿಗಳ ಅರ್ಜಿ ಶುಲ್ಕವಿದೆ. ಎಸ್ ಸಿ, ಎಸ್ ಟಿ ಹಾಗೂ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಎರಡು ಪೇಪರನ್ನು ಬರೆಯಲು ಆರುನೂರು ರೂಪಾಯಿಗಳು ಹಾಗೂ ಕೇವಲ ಒಂದು ಪೇಪರನ್ನು ಬರೆಯುವವರಿಗೆ ಐದುನೂರು ರೂಪಾಯಿಗಳ ಅರ್ಜಿ ಶುಲ್ಕವನ್ನು ಇಟ್ಟಿದ್ದಾರೆ. ಇನ್ನು ಎಕ್ಸಾಮ್ ಪ್ಯಾಟರ್ನನ್ನು ನೋಡೋಣ. ಸಿ ಟಿ ಇ ಟಿ ಪರೀಕ್ಷೆಯಲ್ಲಿ ಒಟ್ಟು ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಎರಡು ಪೇಪರ್ಗಳಲ್ಲಿ ಒಂದುನೂರ ಐವತ್ತು ಪ್ರಶ್ನೆಗಳು ಹಾಗೂ ಒಂದುನೂರ ಐವತ್ತು ಅಂಕಗಳು ಹಾಗೂ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತದೆ.
Paper ಒನ್ನಲ್ಲಿ ಐದು ವಿಭಾಗಗಳಿವೆ. ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ ಮೂವತ್ತು ಪ್ರಶ್ನೆಗಳು ಹಾಗೂ ಮೂವತ್ತು ಅಂಕಗಳು, ಮ್ಯಾಥಮೆಟಿಕ್ಸ್ ಅಂದರೆ ಗಣಿತ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳು ಹಾಗೂ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಮೂವತ್ತು ಪ್ರಶ್ನೆಗಳು ಹಾಗೂ ಮೂವತ್ತು ಅಂಕಗಳು, ಲ್ಯಾಂಗ್ವೇಜ್ ಒನ್ ಮೂವತ್ತು ಪ್ರಶ್ನೆಗಳು ಹಾಗೂ ಮೂವತ್ತು ಅಂಕಗಳು, ಲ್ಯಾಂಗ್ವೇಜ್ ಟೂ ಮೂವತ್ತು ಪ್ರಶ್ನೆಗಳು ಹಾಗೂ ಮೂವತ್ತು ಅಂಕಗಳು, ಒಟ್ಟು ಒಂದುನೂರ ಐವತ್ತು ಪ್ರಶ್ನೆಗಳು ಹಾಗೂ ಒಂದುನೂರ ಐವತ್ತು ಅಂಕಗಳು ಇರುತ್ತವೆ. ಇದು ಪೇಪರ್ ಒನ್ನ ಪರೀಕ್ಷಾ ಮಾದರಿ. ಇನ್ನು ಪೇಪರ್ ಟೂನಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ ಮೂವತ್ತು ಪ್ರಶ್ನೆ ಹಾಗೂ ಮೂವತ್ತು ಅಂಕಗಳು, ಲ್ಯಾಂಗ್ವೇಜ್ ಒನ್ ಮೂವತ್ತು ಪ್ರಶ್ನೆ ಮೂವತ್ತು ಅಂಕಗಳು, ಲ್ಯಾಂಗ್ವೇಜ್ ಟೂ ಮೂವತ್ತು ಪ್ರಶ್ನೆ ಹಾಗೂ ಮೂವತ್ತು ಅಂಕಗಳು, ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಅಥವಾ ಸೋಷಿಯಲ್ ಸ್ಟಡೀಸ್ನಲ್ಲಿ ಅರವತ್ತು ಪ್ರಶ್ನೆ ಹಾಗೂ ಅರವತ್ತು ಅಂಕಗಳಿರುತ್ತವೆ. ಒಟ್ಟು ನೂರ ಐವತ್ತು ಪ್ರಶ್ನೆಗಳು ಹಾಗೂ ನೂರ ಐವತ್ತು ಅಂಕಗಳಿರುತ್ತವೆ. ಸಿ ಟಿ ಇ ಟಿನಲ್ಲಿ ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟೂ ಅನ್ನು ನೀವು ಆಯ್ಕೆ ಮಾಡಬೇಕಾಗುತ್ತದೆ. ಲ್ಯಾಂಗ್ವೇಜ್ ಒನ್ ನಿಮ್ಮ ಬೋಧನಾ ಭಾಷೆಯಾಗಿದ್ದು, ಲ್ಯಾಂಗ್ವೇಜ್ ಟೂ ಇನ್ನೊಂದು ಭಾಷೆಯಾಗಿರುತ್ತದೆ. ಇಲ್ಲಿ ಒಟ್ಟು ಇಪ್ಪತ್ತು ಭಾಷೆಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಒಂದನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಹಿಂದಿ, ಕನ್ನಡ, ಇಂಗ್ಲೀಷ್, ತಮಿಳು, ತೆಲುಗು, ಮರಾಠಿ ಇನ್ನೂ ಹಲವಾರು ಭಾಷೆಗಳನ್ನು ನೀಡಿದ್ದಾರೆ. ಇದು ದೇಶದಾದ್ಯಂತ ನಡೆಯುವ ಪರೀಕ್ಷೆ ಆಗಿರುವುದರಿಂದ ಒಟ್ಟು ದೇಶದಲ್ಲಿ ಎರಡುನೂರ ಮೂವತ್ತಾರು ಸಿಟಿಗಳನ್ನು ಮಾತ್ರ ಎಕ್ಸಾಮ್ ಸೆಂಟರ್ಸ್ಗಳಾಗಿ ಆಯ್ಕೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ನೋಡುವುದಾದರೆ ಒಟ್ಟು ಎರಡು ಸಿಟಿಗಳನ್ನು ಆಯ್ಕೆ ಮಾಡಲಾಗಿದೆ. ಅದೆಂದರೆ ಬೆಂಗಳೂರು ಮತ್ತು ಹುಬ್ಬಳ್ಳಿ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಈ ಕೇಂದ್ರಗಳಲ್ಲಿ ಒಂದನ್ನು ಆಯ್ಕೆ ಮಾಡಬಹುದು. ಇನ್ನು ಕ್ವಾಲಿಫೈಯಿಂಗ್ ಮಾರ್ಕ್ಸನ್ನು ಈಗ ನೋಡೋಣ. ಸಿ ಟಿ ಇ ಟಿ pass ಆಗಲು ಕನಿಷ್ಠ ಅರವತ್ತು ಪರ್ಸೆಂಟ್ ಅಂಕಗಳನ್ನು, ಅಂದರೆ ಒಂದುನೂರ ಐವತ್ತು ಅಂಕಗಳ ಅರವತ್ತು ಪರ್ಸೆಂಟ್ ಅಂಕ ಅಂದರೆ ತೊಂಬತ್ತು ಮಾರ್ಕ್ಸ್ಗಳನ್ನು ಪಡೆಯಬೇಕಾಗುತ್ತದೆ. ಇನ್ನು ರಿಸರ್ವ್ಡ್ ವರ್ಗಗಳಿಗೆ ಸರ್ಕಾರ ಸಡಿಲಿಕೆಯನ್ನು ನೀಡಿದೆ. ಒಟ್ಟು ಅವರು ಎಂಬತ್ತೆರಡು ಅಂಕಗಳನ್ನು ಪಡೆದರೆ ಪಾಸಾಗುತ್ತಾರೆ. ಸಿ ಟಿ ಇ ಟಿ ಪರೀಕ್ಷೆ ಬರೆದು ಅರ್ಹರಾದ ಅಭ್ಯರ್ಥಿಗಳು ದೇಶದ ಯಾವುದೇ ರಾಜ್ಯದಲ್ಲಿ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬರೆಯಲು ಅರ್ಹರಾಗುತ್ತಾರೆ. ಯಾವ ರಾಜ್ಯದಲ್ಲೇ ಶಿಕ್ಷಕರ ಭರ್ತಿ ನಡೆದರೂ ಸಿ ಟಿ ಇ ಟಿ ಅರ್ಹತೆ ಮಾನ್ಯವಾಗಿರುತ್ತದೆ. ಹಾಗೂ ಕೇಂದ್ರ ಸರ್ಕಾರದ ಶಾಲೆಗಳಾದ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯ ಇಂತಹ ಶಾಲೆಗಳಲ್ಲೂ ಸಹ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನೀವು ಅರ್ಹತೆ ಪಡೆದುಕೊಂಡಿರುತ್ತೀರಿ. ಇದಾಗಿತ್ತು ಸಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತಾರರ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕರಿಯರ್ ಪಲ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.